अनंत कोटी ब्रह्मांड नायक राजाधिराज योगिराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. Shri sai satcharitra ಅಧ್ಯಾಯ ಏಳು ಪ್ರಾರಂಭ. ಈ ಅಧ್ಯಾಯದಲ್ಲಿ ಸಾಯಿಬಾಬಾರವರ ಅದ್ಭುತ ಅವತಾರ ಹಾಗೂ ಯೋಗಾಭ್ಯಾಸ ಮತ್ತು ಕುಷ್ಠರೋಗಿ ಭಕ್ತ ಬಾಬಾರ ಸೇವೆ ಮಾಡಿದ ಬಗ್ಗೆ ಈ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಶ್ರೀ ಸಾಯಿಬಾಬಾ ಅವರು ಯೋಗ ಪುರುಷರಾಗಿ ಭಕ್ತವತ್ಸಲರಾಗಿದ್ದರು. ಅವರ ಸಾಧನೆಗೆ ಮೀರಿದ ಯೋಗಾಭ್ಯಾಸವೇ ಇರಲಿಲ್ಲ. ಸಾಮಾನ್ಯ ಯೋಗಾಸನ, ಪ್ರಾಣಾಯಾಮ, ರೇಚಕ, ಕುಂಭಕಗಳ ವಿಚಾರಕ್ಕೆ ಮೀರಿದ ಬಾಬಾರವರು ಖಂಡಯೋಗ ಮಾಡುತ್ತಿದ್ದರು. ಈ ಖಂಡಯೋಗ ಅಂದರೆ ಏನು? ಆ ಖಂಡಯೋಗ ಅಂದರೆ ತನ್ನ ಅಂಗಗಳನ್ನು ಬೇರ್ಪಡಿಸಿ ಮತ್ತೆ ಸೇರಿಸುವುದು. ಹೀಗೆ ಬಾಬಾರವರು ಯೋಗಾಭ್ಯಾಸದಲ್ಲಿ ಪಾರಂಗತರಾಗಿದ್ದರು. ಬಾಬಾರವರಿಗೆ ಯೋಗದ ಎಲ್ಲ ಪ್ರಕ್ರಿಯೆಗಳು ತಿಳಿದಿದ್ದವು. ಅವುಗಳಲ್ಲೇ ಎರಡನ್ನು ಮಾತ್ರ ನಾವು ತಿಳಿದುಕೊಳ್ಳೋಣ. ಬಾಬಾ ಪ್ರತಿ ಮೂರು ದಿನಕ್ಕೊಮ್ಮೆ ಮಸೀದಿಯಿಂದ ಸಾಕಷ್ಟು ದೂರದಲ್ಲಿರುವ ಒಂದು ಆಲದ ಮರದ ಬಳಿಯಲ್ಲೇ ಒಂದು ಬಾವಿ ಇತ್ತು. ಆ ಬಾವಿಗೆ ಬಾಬಾರವರು ದಿನಾಲು ಕೂಡ ಸ್ನಾನ ಮಾಡಲು ಹೋಗುತ್ತಿದ್ದರು. ಒಂದು ದಿನ ಸ್ನಾನ ಮಾಡುತ್ತಿದ್ದಾಗ ಆ ಒಂದೊಂದು ಸಂದರ್ಭದಲ್ಲಿ ತಮ್ಮ ಕರುಳನ್ನು ಹೊರತೆಗೆದು ಸ್ವಚ್ಛಗೊಳಿಸಿ ಒಣಗಿಸಲು ಮರದ ಮೇಲೆ ಇಡುತ್ತಿದ್ದರು. ಶಿರಡಿಯಲ್ಲಿ ಇದನ್ನು ನಿಜವಾಗಿಯೂ ನೋಡಿದ ಭಕ್ತರು ಆಶ್ಚರ್ಯಚಕಿತರಾದರು. ಮತ್ತು ಈ ಧೌತಿ ಧೌತಿ ಪ್ರಕ್ರಿಯೆ ಎಂದು ಕರೆಯುತ್ತಾರೆ, ಅಂದರೆ ಶುಚಿಗೊಳಿಸುವ ಪ್ರಕ್ರಿಯೆ. ಸಾಮಾನ್ಯವಾಗಿ ಧೌತಿಯನ್ನು ಮೂರು ಇಂಚು ಅಗಲ ಇಪ್ಪತ್ತೆರಡು ಅಡಿ ಉದ್ದದ ಒಂದು ಅರವೆಯ ತುಂಡನ್ನು ತೆಗೆದುಕೊಂಡು ಈ ತುಂಡನ್ನು ಗಂಟಲಿನ ಮೂಲಕ ನುಂಗಿ ಸುಮಾರು ಅರ್ಧ ಗಂಟೆಗಳ ಕಾಲ ಹೊಟ್ಟೆಯಲ್ಲಿ ಉಳಿಯಲು ಬಿಡಲಾಗುತ್ತದೆ. ನಂತರ ಆ ಹೊಟ್ಟೆಯನ್ನು ಸ್ವಚ್ಛಗೊಳಿಸಿ ಹೊರತೆಗೆಯಲಾಗುತ್ತದೆ. ಈ ಪ್ರಕ್ರಿಯೆ ಧೌತಿ ಪ್ರಕ್ರಿಯೆ ಎಂದು ಕರೆಯುತ್ತಾರೆ. ಆದರೆ ಬಾಬಾ ಅವರ ಧೌತೆ ಸಾಕಷ್ಟು ವಿಶಿಷ್ಟವಾಗಿತ್ತು ಮತ್ತು ವಿಚಿತ್ರವಾಗಿತ್ತು. ಹೀಗೆ ಅವರು ಖಂಡಯೋಗ ಮಾಡುತ್ತಿದ್ದರು. ಆ ಖಂಡಯೋಗ ಅಂದರೆ ಬಾಬಾ ತಮ್ಮ ದೇಹದಿಂದ ವಿವಿಧ ಭಾಗಗಳನ್ನು, ವಿವಿಧ ಅಂಗಗಳನ್ನು ಹೊರತೆಗೆದು ಮಸೀದಿಯ ವಿವಿಧ ಸ್ಥಳದಲ್ಲೇ ಪ್ರತ್ಯೇಕವಾಗಿ ಇಟ್ಟು ಬಿಡುತ್ತಿದ್ದರು. ಒಮ್ಮೆ ಒಬ್ಬ ಭಕ್ತ ಮಸೀದಿಗೆ ಹೋದಾಗ ಬಾಬಾರವರ ಅಂಗಗಳು ಬೇರೆ ಬೇರೆ ಸ್ಥಳದಲ್ಲೇ ಪ್ರತ್ಯೇಕವಾಗಿ ಬಿದ್ದಿರುವುದನ್ನು ನೋಡಿದ. ಆತ ತುಂಬಾ ಭಯಭೀತನಾಗಿ, ಯೋಚನೆ ಮಾಡುತ್ತಾನೆ, ಇದನ್ನು ನಾನು ಯಾರಿಗಾದರೂ ಹೇಳಿದರೆ, ಗ್ರಾಮದ ಅಧಿಕಾರಿ ಬಳಿ ನಾನು ಇದನ್ನು ಹೇಳಿದರೆ ನಾನೇ ಮಾಡಿರಬಹುದು, ಬಾಬಾರನ್ನು ಕೊಲ್ಲಲಾಗಿದೆ, ನಾನೇ ಕೊತ್ತರಿಸಬಹುದು ಎಂದು ಅವರು ಈ ಪ್ರಕರಣದಲ್ಲೇ ನನಗೆ ಶಿಕ್ಷೆ ಕೊಟ್ಟರೂ ಕೊಡಬಹುದು ಎಂದು ಯೋಚಿಸಿ ಆತ ಯಾರ ಮುಂದೆಯೂ ಕೂಡ ಆ ವಿಚಾರವನ್ನು ಹೇಳಲಿಲ್ಲ. ಆತ ಮೌನವಾಗಿ ಬಿಟ್ಟ. ಆದರೆ ಮರುದಿನ ಮಸೀದಿಗೆ ಹೋದಾಗ ಬಾಬಾ ಮೊದಲಿನಂತೆ ಆರೋಗ್ಯವಂತರಾಗಿ ಸದೃಢರಾಗಿ ಇರುವುದನ್ನು ನೋಡಿ ಆ ಭಕ್ತ ತುಂಬಾ ಆಶ್ಚರ್ಯಚಕಿತನಾದ. ನಿನ್ನೆ ನಾನು ನೋಡಿದ್ದು ಕೇವಲ ಕನಸು ಎಂದು ಭಾವಿಸಿದ. ಹೀಗೆ ಬಾಬಾರವರ ಯೋಗದಲ್ಲೇ ಬಾಲ್ಯದಿಂದಲೇ ಅಭ್ಯಾಸ ಮಾಡುತ್ತಾ ಬಂದವರು. ಅವರು ಪಡೆದ ಪ್ರಾವೀಣ್ಯತೆ ಯಾರಿಗೂ ತಿಳಿದಿರಲಿಲ್ಲ. ಅವರು ತಮ್ಮ ಚಿಕಿತ್ಸೆಗೆ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಅನೇಕ ಬಡ ಮತ್ತು ಬಳಲುತ್ತಿರುವ ವ್ಯಕ್ತಿಗಳಿಗೆ ಆರೋಗ್ಯವನ್ನು ನೀಡಿದರು. ಬಾಬಾ ತಮ್ಮ ಹಿತಾಸಕ್ತಿಗಳ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಆದರೆ ಯಾವಾಗಲೂ ಇತರರ ಒಳಿತಿಗಾಗಿ, ಕಲ್ಯಾಣಕ್ಕಾಗಿ ಕೆಲಸ ಮಾಡುತ್ತಿದ್ದರು. ಈ ಪ್ರಕ್ರಿಯೆಯಲ್ಲಿ ಬಾಬಾ ಅನೇಕ ಬಾರಿ ಸ್ವತಃ ತಾವೇ ನೋವನ್ನು ಅನುಭವಿಸಿದ್ದಾರೆ. ಅಂತಹ ಒಂದು ಉದಾಹರಣೆ, ಅಂತಹ ಒಂದು ಘಟನೆಯನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಇದು ಸಾಯಿಬಾಬಾರವರ ಸರ್ವವ್ಯಾಪಿ ಅತ್ಯಂತ ಕರುಣಾಮಯಿ ಪಾತ್ರವನ್ನು ತೋರಿಸುತ್ತದೆ. ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹತ್ತರಲ್ಲಿ ದೀಪಾವಳಿಯ ರಜೆಯಲ್ಲಿ ಬಾಬಾ ದುನಿಯ ಬಳಿ ಕುಳಿತಾಗ ಚಳಿ ಕಾಯಿಸುತ್ತಿದ್ದರು. ಅವರು ಉರಿಯುತ್ತಿದ್ದ ದುನಿಯೊಳಗೆ ಕಟ್ಟಿಗೆಯನ್ನು ತಳ್ಳುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಕಟ್ಟಿಗೆಯ ಬದಲು ತಮ್ಮ ತೋಳನ್ನು ದುನಿಯೊಳಗೆ ತಳ್ಳಿದರು. ತೋಳು ತಕ್ಷಣವೇ ಸುಟ್ಟು ಹೋಯಿತು. ಇದನ್ನು ಸೇವಕ ಮಾಧವರಾವ ದೇಶಪಾಂಡೆ ಗಮನಿಸಿದರು. ಅವರು ತಕ್ಷಣ ಬಾಬಾರ ಬಳಿಗೆ ಓಡಿ ಹೋದರು. ಬಾಬಾ ಅವರ ಸೊಂಟವನ್ನು ಹಿಂದಿನಿಂದ ಹಿಡಿದು ಬಲವಂತವಾಗಿ ಹಿಂದಕ್ಕೆ ಎಳೆದುಕೊಂಡು ಬಂದರು. ಆಗ ಮಾಧವರಾವ ದೇಶಪಾಂಡೆ, ದೇವಾ, ನೀವು ಹೀಗೇಕೆ ಮಾಡುತ್ತಿದ್ದೀರಿ ಎಂದು ಕೇಳಿದಾಗ ಆಗ ಬಾಬಾ ಪ್ರಜ್ಞೆಗೆ ಬಂದು ಹೇಳುತ್ತಾರೆ, ದೂರದ ಸ್ಥಳದಲ್ಲೇ ಒಬ್ಬ ಕಮ್ಮಾರನ ಹೆಂಡತಿ ಕುಲುಮೆಯ ಮೇಲೆ ಗಂಟೆ ಬಾರಿಸುತ್ತಿದ್ದಳು. ಅವಳ ಗಂಡ ಅವಳನ್ನು ಕರೆದನು. ತನ್ನ ಮಗು ತನ್ನ ಸೊಂಟದ ಮೇಲೆ ಇದೆ ಎಂಬುದನ್ನು ಮರೆತು ಆತುರದಿಂದ ಓಡಿ ಹೋಗುತ್ತಿದ್ದಳು. ಆಗ ಆ ಮಗು ಕುಲಮೆಗೆ ಜಾರಿತ್ತು. ನಾನು ತಕ್ಷಣ ನನ್ನ ಕೈಯನ್ನು ಕುಲಮೆಗೆ ಹಾಕಿ ಮಗುವನ್ನು ಉಳಿಸಿದೆ. ನನ್ನ ತೋಳು ಸುಟ್ಟು ಹೋದರೂ ನನಗೆ ಅಭ್ಯಂತರವಿಲ್ಲ, ಆದರೆ ಮಗುವಿನ ಜೀವ ಉಳಿಯಿತು ಎಂದು ಬಾಬಾ ಸಂತೋಷಪಟ್ಟರು. ಇದನ್ನೆಲ್ಲ ಗಮನಿಸಿದ ಮಾಧವರಾವ ದೇಶಪಾಂಡೆ ಬಾಬಾರ ಕೈ ಸುಟ್ಟ ಸುದ್ದಿಯನ್ನು ಶ್ರೀ ನಾನಾ ಸಾಹೇಬ್ ಚಂದೋರ್ಕರ್ ಅವರಿಗೆ ತಿಳಿಸಿದರು. ಆಗ ನಾನಾ ಸಾಹೇಬ್ ಚಂದೋರ್ಕರ್ ಅವರು ಬಾಂಬೆಯ ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ಪರಮಾನಂದವರಿಗೆ ತಿಳಿಸಿದಾಗ ಡಾಕ್ಟರ್ ಪರಮಾನಂದವರು ಸುದ್ದಿ ಕೇಳಿ ಬ್ಯಾಂಡೇಜ್ ಮತ್ತು ಮಲಾಮುಗಳನ್ನು ತಮ್ಮ ವೈದ್ಯಕೀಯ ಉಡುಪಿನೊಂದಿಗೆ ಶಿರಡಿಗೆ ಧಾವಿಸಿ ಬಂದರು. ಡಾಕ್ಟರ್ ಪರಮಾನಂದವರು ಬಾಬಾರ ತೋಳನ್ನು ಪರೀಕ್ಷಿಸಲು, ಸುಟ್ಟ ಗಾಯಕ್ಕೆ ಚಿಕಿತ್ಸೆ ನೀಡಲು ಬಾಬಾರನ್ನು ಎಷ್ಟು ಬೇಡಿಕೊಂಡರೂ ಸಹ ಬಾಬಾ ಆ ಚಿಕಿತ್ಸೆಗೆ ಒಪ್ಪಲಿಲ್ಲ. ಆದರೆ ಬಾಬಾ ಅವರ ಆಲೋಚನೆ ಬೇರೆಯಾಗಿತ್ತು. ಆಗ ಅಲ್ಲೇ ಕುಷ್ಠರೋಗಿ ಭಕ್ತ ಭಾಗೋಜಿ ಶಿಂದೆ ಬಾಬಾರ ತೋಳನ್ನು ಮುಟ್ಟಿ ತುಪ್ಪದಿಂದ ಸುಟ್ಟ ಭಾಗವನ್ನು ಮಸಾಜ್ ಮಾಡಿ ನಂತರ ಅದರ ಮೇಲೆ ಎಲೆಯನ್ನಿಟ್ಟು ಪಟ್ಟಿಗಳಿಂದ ಬಿಗಿಯಾಗಿ ಬ್ಯಾಂಡೇಜ್ ಮಾಡಿದ. ಆಗ ಡಾಕ್ಟರ್ ಪರಮಾನಂದವರು ಎಷ್ಟು ವಿನಂತಿಸಿದರೂ, ಎಷ್ಟು ಬೇಡಿಕೊಂಡರೂ ಸಹ ಬಾಬಾ ಅವರ ತೋಳನ್ನು ಪರೀಕ್ಷಿಸಲು ಆ ಪರಮಾನಂದವರಿಗೆ ಬಿಡಲಿಲ್ಲ. ಆಗ ಆ ಡಾಕ್ಟರ್ ಅವರು ಬಾಬಾರ ದರ್ಶನ ಪಡೆದು ಅವರು ತೆರಳಿದರು. ಆಗ ಭಾಗೋಜಿ ಶಿಂದೆಗೆ ಪ್ರತಿದಿನ ಕೈಗೆ ಚಿಕಿತ್ಸೆ ನೀಡಲು ಅವಕಾಶ ನೀಡಲಾಯಿತು. ಕೆಲವು ದಿನಗಳ ನಂತರ ತೋಳುಗಳು ಗುಣವಾಯಿತು. ಎಲ್ಲರೂ ಸಂತೋಷಪಟ್ಟರು. ಭಾಗೋಜಿಯ ಸೇವೆ ನಿರಂತರವಾಗಿ ಮುಂದುವರಿಯಿತು. ಭಾಗೋಜಿ ಶಿಂದೆಯವರು ತಮ್ಮ ಹಿಂದಿನ ಜನ್ಮದಲ್ಲೇ ಪಾಪಿಯಾಗಿದ್ದರು. ಅವರು ಕುಷ್ಠರೋಗದಿಂದ ಬಳಲುತ್ತಿದ್ದರು. ಅವರ ಬೆರಳುಗಳು ಕುಗ್ಗಿ ಹೋಗಿದ್ದವು. ಅವರ ದೇಹವು ಕೀವುಗಳಿಂದ ತುಂಬಿ ಕೆಟ್ಟ ವಾಸನೆ ಬರುತ್ತಿತ್ತು. ಹೊರನೋಟಕ್ಕೆ ಅವರು ತುಂಬಾ ದುರಾದೃಷ್ಟರಂತೆ ಕಂಡರೂ ಕೂಡ ಅವರು ನಿಜವಾಗಿಯೂ ತುಂಬಾ ಅದೃಷ್ಟಶಾಲಿಯೇ ಸರಿ. ಏಕೆಂದರೆ ಅವರು ಬಾಬಾರವರ ಪ್ರಮುಖ ಸೇವಕರಾಗಿದ್ದಾರೆ. ಅವರ ಸಹವಾಸದ ಪ್ರಯೋಜನವನ್ನು ಅವರು ಪಡೆದಿದ್ದಾರೆ. ಬಾಬಾರ ಆಶೀರ್ವಾದ ಆತನ ಮೇಲೆ ಸದಾಕಾಲ ಇರುತ್ತದೆ. ಹೀಗೆ ನಾವು ಇನ್ನೊಂದು ವಿಚಾರವನ್ನು ತಿಳಿದುಕೊಳ್ಳೋಣ. ಬಾಬಾ ಅವರು ಹಿಂದೂ ಎಂದು ನೀವು ಭಾವಿಸಿದರೆ ಅವರು ಯವನರಂತೆ ಕಾಣುತ್ತಿದ್ದರು. ನೀವು ಅವರನ್ನು ಯವನರೆಂದು ಭಾವಿಸಿದರೆ ಅವರ ಧರ್ಮನಿಷ್ಠೆ ಹಿಂದೂಗಳಂತೆ ಕಾಣುತ್ತಿತ್ತು. ಅವರು ಹಿಂದೂ ಅಥವಾ ಮಮ್ಮದಿಯರೆಂದು ಯಾರಿಗೂ ಖಚಿತವಾಗಿ ತಿಳಿದಿರಲಿಲ್ಲ. ಬಾಬಾರವರು ಹೊರನೋಟಕ್ಕೆ ಮಮ್ಮದಿಯರಂತೆ ಕಂಡರು ಅವರು ಶ್ರೀಕೃಷ್ಣ ಜನ್ಮಾಷ್ಟಮಿ, ರಾಮನವಮಿಗಳಂತೆ ಮತ್ತೆ ಮೊಹರಂ ಹಬ್ಬವನ್ನೂ ಕೂಡ ಶಿರಡಿಯಲ್ಲಿ ಆಚರಿಸಲು ಅನುಮತಿ ನೀಡಿದ್ದರು. ಅವರು ಮಮ್ಮದಿಯರು ಎಂದು ನಾವು ಹೇಳಿದರೆ ಅವರ ಕಿವಿಗಳನ್ನು ನಮ್ಮ ಹಿಂದೂ ಸಂಪ್ರದಾಯದಂತೆ ಚುಚ್ಚಲಾಗಿತ್ತು. ನೀವು ಅವರನ್ನು ಹಿಂದೂ ಎಂದು ಕರೆದರೆ ಅವರು ಯಾವಾಗಲೂ ಮಸೀದಿಯಲ್ಲೇ ಇರುತ್ತಿದ್ದರು. ನೀವು ಅವರನ್ನು ಮಮ್ಮದಿಯರೆಂದು ತಿಳಿದುಕೊಂಡರೆ ಅವರ ಮುಂದೆ ಯಾವಾಗಲೂ ಧುನಿ ಅಂದರೆ ಪವಿತ್ರ ಬೆಂಕಿ ಇರುತ್ತಿತ್ತು ಮತ್ತು ಶಂಖ ಘಂಟೆಗಳು ಇರುತ್ತಿದ್ದವು. ನೀರಿನಿಂದ ಯಾವಾಗಲೂ ಬಾಬಾರವರ ಪಾದಗಳನ್ನು ಪೂಜಿಸುವುದು ಮತ್ತು ಭಜನೆ ನೈವೇದ್ಯ ಪ್ರಸಾದ ಮಾಡುವುದು ಇದು ಯಾವಾಗಲೂ ಆ ಮಸೀದಿಯಲ್ಲಿ ರೂಢಿಯಲ್ಲಿತ್ತು. ಆದ್ದರಿಂದ ಸಾಯಿಬಾಬಾ ಹಿಂದೂ ಅಥವಾ ಮಮ್ಮದಿಯರು ಎಂದು ಖಚಿತವಾಗಿ ನಿರ್ಧರಿಸಲು ಸಾಧ್ಯವಾಗಲಿಲ್ಲ. ಅಂತಹ ವಿಶಿಷ್ಟ ಅದ್ಭುತ ಅವತಾರವೇ ಸಾಯಿಬಾಬಾ ಅವರದು. ನನ್ನ ಹಿಂದಿನ ಜನ್ಮದಲ್ಲಿ ನಾನು ಮಾಡಿದ ಪುಣ್ಯವೇ ಸರಿ, ಅವರ ಪಾದಗಳ ಬಳಿ ಕುಳಿತು ಅವರ ಆಶೀರ್ವಾದ ಪಡೆದ ಭಾಗ್ಯ ನನಗೆ ದೊರೆಯಿತು. ಬಾಬಾರವರು ಅತಿ ಸಾಮಾನ್ಯರಂತೆ ಇದ್ದರೂ ಕೂಡ ಯಾವಾಗಲೂ ಕೂಡ ಭಕ್ತರ ಒಳಿತಿಗಾಗಿ ಪವಾಡ ಮಾಡುತ್ತಾ ಬಂದವರು. ಅಲ್ಲದೆ ಯಾರು ಮೋಕ್ಷ ಮಾರ್ಗ ರಹಸ್ಯವನ್ನು ಅರಿಯಲು ಬಂದ ಭಕ್ತರಿಗೆ ಅವರ ಆಶೀರ್ವಾದ ಮಾರ್ಗದರ್ಶನ ಮಾಡುತ್ತಾ ಬಂದವರು. ಯಾವಾಗಲೂ ಕೂಡ ದೇವರು ಸರ್ವಶಕ್ತ, ದೇವರು ಸರ್ವಶಕ್ತ ಎಂದು ಸದಾ ಅವರು ಉಚ್ಚರಿಸುತ್ತಾ ಬಂದವರು. ಅವರು ಶಿರಡಿಯಲ್ಲಿರುವ ಬಹುತೇಕ ಎಲ್ಲ ದೇವಾಲಯಗಳನ್ನು ಅಭಿವೃದ್ಧಿಪಡಿಸಿದರು ಮತ್ತು ತಾತ್ಯಾ ಪಾಟೀಲರ ಮೂಲಕ ಶನಿದೇವರ ಹಾಗೂ ಗಣಪತಿ, ಶಂಕರ, ಪಾರ್ವತಿ ಮತ್ತು ಗ್ರಾಮದೇವತೆ ಮಾರುತರಾಯನ ದೇವಾಲಯಗಳನ್ನು ಜೀರ್ಣೋದ್ಧಾರಗೊಳಿಸಿದರು. ಅವರು ದಕ್ಷಿಣೆಯಾಗಿ ಪಡೆಯುತ್ತಿದ್ದ ಹಣವನ್ನು ಪ್ರತಿದಿನ ಕೆಲವರಿಗೆ ದಾನ ಮಾಡುತ್ತಿದ್ದರು. ದಾನ ಮಾಡಿ ಉಪಯುಕ್ತ ಸಮಯಕ್ಕೆ ಬಳಸಿಕೊಳ್ಳಿ ಎಂದು ತಿಳಿಸುತ್ತಿದ್ದರು. ಹೀಗೆ ಬಾಬಾರ ದರ್ಶನಕ್ಕಾಗಿ ಎಲ್ಲ ಕಡೆಯಿಂದ ಭಕ್ತರು ಬರುತ್ತಿದ್ದರು. ಅವರ ಖ್ಯಾತಿಯು ಎಲ್ಲೆಡೆ ಹರಡಿತು. ಹೀಗೆ ಬಾಬಾರವರ ಕಥೆಗಳಿಗೆ ಅಂತ್ಯವಿಲ್ಲ. ಆದರೆ ಈಗ ನಾನು ಇಲ್ಲಿಗೆ ಈ ಅಧ್ಯಾಯವನ್ನು ಮುಗಿಸುತ್ತೇನೆ. ಮುಂದಿನ ಅಧ್ಯಾಯದಲ್ಲೇ ಬಾಬಾರ ಇನ್ನಷ್ಟು ಪವಾಡ ಕಥೆಗಳನ್ನು ತಿಳಿದುಕೊಳ್ಳೋಣ. ಸರ್ವರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.